ಸ್ಪರ್ಧೆಲಿರೋರಿಗೆ ನಾವು ಕುಗ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳಕ್ಕಾಗಲ್ಲ. ನೀವು ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡಿ, ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಮುನಿಯಪ್ಪನವರು 7 ಬಾರಿ MP ಆದವರು. MP 7 ಬಾರಿ ಆಗೋದು ಅಂದ್ರೆ ಏನು ಸಾಮಾನ್ಯ ಅಲ್ಲ. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ, ಅರ್ಹತೆ ಇದೆ, ಅದರಲ್ಲಿ ಏನು ತಪ್ಪಿದೆ? ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋನು.
ರಾಜ್ಯ ಕಾಂಗ್ರೆಸ್ನಲ್ಲಂತೂ ಈಗ ಕ್ರಾಂತಿ ಭ್ರಾಂತಿ ಅನ್ನೋ ವದಂತಿಗಳ ಮಧ್ಯೆ ಒಂದು ತಿರುವು ಕಾಣಿಸ್ತಾ ಇದೆ. ಅಧಿಕಾರ ಹಂಚಿಕೆ ಸೂತ್ರದ ಮರ್ಮ ಇನ್ನೂ ರಹಸ್ಯವಾಗೇ ಇದೆ. ಇದೇ ಸೂತ್ರವನ್ನ ನಂಬಿಕೊಂಡು ಕೂತಿರೋ DK Shivakumar ಕುರ್ಚಿ ಪಟ್ಟ ಗಿಟ್ಟಿಸ್ಕೊಳ್ಳೋದಕ್ಕೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಇದರ ಮಧ್ಯೆ ಅಹಿಂದ ದಾಳ ಉರುಳಿದ್ದೇ ತಡ Dalit CM ಕೂಗು ಕೂಡ ಮಾರ್ಧನಿಸ್ತಾ ಇದೆ. ಈಗ ಕೈಪಾಳೆಯದಲ್ಲಿ ಇದೊಂದು ಕಂಪನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಈಗ ಸದ್ಯಕ್ಕಂತೂ ದಲಿತಾಸ್ತ್ರ ಪ್ರಯೋಗ ಆಗಿದ್ದು ದಲಿತ ಸಮುದಾಯದಲ್ಲಿ ಚಟುವಟಿಕೆಗಳು ಗರಿಗೆದರುತ್ತಾ ಇವೆ. ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪ ಅವರ ಮನೆಯಲ್ಲಿ ಮತ್ತೋರ್ವ ದಲಿತ ನಾಯಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಗುಪ್ತು ಗುಪ್ತು ಮೀಟಿಂಗ್ ನಡೆಸಿದ್ದಾರೆ. ಒಂದು ಗಂಟೆಗೂ ಹೆಚ್ಚು ಕಾಲ ಸುದೀರ್ಘವಾಗಿ ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದು, ನಾಯಕತ್ವ ಬದಲಾವಣೆ ಸನ್ನಿವೇಶ ಏನಾದರೂ ಬಂದ್ರೆ ನಿಭಾಯಿಸಬೇಕಾಗಿರೋ ಪಾತ್ರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಎನ್ನಲಾಗಿದೆ. ಇಡೀ ಸಮುದಾಯ ಒಗ್ಗಟ್ಟು ಪ್ರದರ್ಶಿಸುವ ಸಂದೇಶ ನೀಡೋದ್ರ ಬಗ್ಗೆ ಒಮ್ಮತಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರೀಸೆಂಟ್ ಆಗಿ ಸಚಿವ ಕೆಎಚ್ ಮುನಿಯಪ್ಪ ಅವರ ಬೆಂಬಲಿಗರು ದಲಿತ ಮುಖ್ಯಮಂತ್ರಿ ಕೆಎಚ್ ಮುನಿಯಪ್ಪ ಅಂತ ಘೋಷಣೆ ಕೂಗಿದ ಬೆನ್ನಲ್ಲೇ ರಾಜ್ಯಾದ್ಯಂತ ದಲಿತ ಮುಖ್ಯಮಂತ್ರಿ ಕೂಗು ಎದ್ದಿದೆ. ದಲಿತ ಸಂಘಟನೆಗಳು ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಧ್ವನಿ ಎತ್ತುತ್ತಾ ಇವೆ. ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, Satish Jarakiholi, ಮಾಜಿ ಸಚಿವ ಕೆಎನ್ ರಾಜಣ್ಣ ಸೇರಿ ಅನೇಕರು ಇದಕ್ಕೆ ಪೂರಕವಾಗಿ ಮಾತನಾಡ್ತಾ ಇದ್ದಾರೆ. ದಲಿತರಿಗೆ ಸಿಎಂ ಸ್ಥಾನ ಸಿಕ್ಕರೆ ಸಂತೋಷ ಅಂತ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ. ಮುನಿಯಪ್ಪ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದ್ರಲ್ಲಿ ತಪ್ಪೇನೂ ಇಲ್ಲ. ಅವರು ಸಮರ್ಥರಿದ್ದು ಅರ್ಹತೆ ಕೂಡ ಇದೆ. ಅವರು ಮುಖ್ಯಮಂತ್ರಿ ಆದ್ರೆ ನಾನು ಸಂತೋಷ ಪಡ್ತೀನಿ, ನಮ್ಮ ವರ್ಗಕ್ಕೆ ಅವಕಾಶ ಸಿಕ್ಕಿದೆ ಅಂತ ಸಂತೋಷ ಪಡ್ತೀನಿ ಅಂತ ಹೇಳಿದ್ದಾರೆ. ಮುನಿಯಪ್ಪ ಅವರು 7 ಸಲ ಸಂಸದರಾಗಿದ್ದವರು. ಈ ಸಾಧನೆ ಸಾಮಾನ್ಯದಲ್ಲ. ಪಕ್ಷದಲ್ಲಿ ಹಿರಿಯರಾಗಿದ್ದಾರೆ, ಕೇಂದ್ರದಲ್ಲಿ ಸಚಿವರಾಗಿದ್ದವರು, ಈಗ ರಾಜ್ಯದಲ್ಲೂ ಸಚಿವರಾಗಿದ್ದಾರೆ. ಅವರು ಮುಖ್ಯಮಂತ್ರಿಯಾದ್ರೆ ಸಂತೋಷ. ಯಾವ ವರ್ಗ ತುಳಿತಕ್ಕೆ ಒಳಗಾಗಿತ್ತು ಆ ವರ್ಗ ಆಡಳಿತ ವರ್ಗ ಆಗುತ್ತೆ ಅಂದ್ರೆ ಸಂತೋಷ ಅಲ್ವಾ? ಆದ್ರೆ ಇದನ್ನ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂತಾನೂ ಹೇಳಿದ್ರು. ಹಾಗೆ ಇದ್ರ ಬಗ್ಗೆ ರಾಜಣ್ಣ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ದಲಿತ ಮುಖ್ಯಮಂತ್ರಿ ಕೂಗಿನಲ್ಲಿ ತಪ್ಪೇನಿದೆ? ದಲಿತ ಮುಖ್ಯಮಂತ್ರಿ ಆದ್ರೆ ಸಂತೋಷ ಪಡಬೇಕು, ಆದ್ರೆ ಯಾರು ಆಗ್ಬೇಕು ಅನ್ನೋದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ದಾರೆ. ಇನ್ನು Satish Jarakiholi ಅವರು ಇದ್ರ ಬಗ್ಗೆ ಮಾತನಾಡಿ, ದಲಿತ ಮುಖ್ಯಮಂತ್ರಿ ಆದ್ರೆ ಒಳ್ಳೇದು, ಸಮುದಾಯದ ಎಲ್ರಿಗೂ ಕೂಡ ಖುಷಿ ಆಗತ್ತೆ, ಶೋಷಿತರಿಗೆ ಅಧಿಕಾರ ಸಿಗಬೇಕು, ಆದ್ರೆ ಅದಕ್ಕೆ ಅವಕಾಶ ಬರೋವರೆಗೂ ಕಾಯ್ಬೇಕು. ಈಗಂತೂ ಅವಕಾಶ ಇಲ್ಲ, ಸಮಯಕ್ಕಾಗಿ ಕಾಯ್ಬೇಕು, ಅವಕಾಶ ಸೃಷ್ಟಿಯಾಗಬೇಕು, ಅಲ್ಲಿವರೆಗೂ ಕಾಯ್ಬೇಕು ಅಂತ ಹೇಳಿದ್ದಾರೆ. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಚರ್ಚೆ ಹಾಗೂ ದಲಿತ ಮುಖ್ಯಮಂತ್ರಿ ಕೂಗು ಜೋರಾಗ್ತಾ ಇರೋ ಬೆನ್ನಲ್ಲೇ ದಲಿತ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ರೆಡಿ ಮಾಡ್ತಾ ಇರೋದ್ರ ಬಗ್ಗೆ ಕೂಡ ಮಾತು ಕೇಳ್ಬರ್ತಾ ಇದೆ.
ಸಚಿವರಾದ doctor G Parameshwar, HC Mahadevappa, Satish Jarkiholi ಅವರು ಇದ್ರ ಬಗ್ಗೆ ಸದ್ಯದಲ್ಲೇ ಸಭೆ ನಡೆಸಿ ರೂಪುರೇಷೆ ಕುರಿತು ಚರ್ಚಿಸಿದ್ದಾರೆ ಎನ್ನಲಾಗಿದೆ. ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರಿಂದ ಸಿದ್ದರಾಮಯ್ಯ ಅವರ ಸೈದ್ಧಾಂತಿಕ ಉತ್ತರಾಧಿಕಾರಿ Satish Jarakiholi ಅನ್ನೋ ಹೇಳಿಕೆ ಹೊರಬಿದ್ದ ಬೆನ್ನಲ್ಲೇ ದಲಿತ ಮುಖ್ಯಮಂತ್ರಿ ಕೂಗು ಕೂಡ ಜೋರಾಗಿ ಕೇಳಿಬರ್ತಾ ಇದೆ. Doctor G Parameshwar, KH Muniyappa ಹೆಸರಿನಲ್ಲೇ ಚರ್ಚೆಗಳು ಶುರುವಾಗಿವೆ. ಹೀಗಾಗಿ November ಕ್ರಾಂತಿಯ ಚರ್ಚೆಯ ನಡುವೆ ದಲಿತ ಶಕ್ತಿ ಪ್ರದರ್ಶನಕ್ಕೆ ಮೂವರು ಸಚಿವರು ಸಜ್ಜಾಗಿದ್ದಾರೆ. ಸದ್ಯದಲ್ಲೇ ದಲಿತರ ಸಮಾವೇಶ ನಡೆಸಿ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಲಿದ್ದಾರೆ. ಚಿತ್ರದುರ್ಗ ಅಥವಾ ದಾವಣಗೆರೆಯಲ್ಲಿ ಸಮಾವೇಶ ನಡೆಸಿ ಕಾಂಗ್ರೆಸ್ ನೀಡಿರೋ ಕೊಡುಗೆಗಳ ಬಗ್ಗೆ ತಿಳಿಸೋದ್ರ ಜೊತೆಗೆ ಪಕ್ಷದ ಜೊತೆಗೆ ಇರೋ ದಲಿತ ಶಕ್ತಿಯ ಬಗ್ಗೆ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡೋದಕ್ಕೆ ಚಿಂತಿಸಿದ್ದಾರೆ ಎನ್ನಲಾಗ್ತಿದೆ. ಈಗಾಗಲೇ ಪ್ರಾಥಮಿಕ ಚರ್ಚೆ ಕೂಡ ನಡೆದಿದ್ದು, ಅಂತಿಮ ರೂಪುರೇಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಭೆ ನಡೆಯಬಹುದು. ಮುಖ್ಯಮಂತ್ರಿ ಬದಲಾವಣೆ ಆದರೆ ದಲಿತರಿಗೆ ಅವಕಾಶ ಕೊಡಬೇಕು ಅನ್ನೋ ಕೂಗಿಗೆ ಬಲ ತುಂಬೋದಕ್ಕೆ ಈ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಈ ಮೂಲಕ ಹೈಕಮಾಂಡ್ಗೆ ನಾಯಕತ್ವ ಬದಲಾವಣೆ ವಿರುದ್ಧ ಸಂದೇಶ ರವಾನಿಸೋ ಪ್ರಯತ್ನ ಕೂಡ ನಡೆಯುತ್ತೆ ಅಂತ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗೆ HC Mahadevappa ಅವರು ಒಂದು ಮಾತು ಹೇಳಿದ್ರು, ರಾಜಕೀಯದಲ್ಲಿ ಯಾರು ಯಾರಿಗೂ ಅನಿವಾರ್ಯ ಅಲ್ಲ, ಇಂಥವರಿದ್ರೆ ಮಾತ್ರ ಸಂಸ್ಥೆ ನಡೆಯುತ್ತೆ ಅನ್ನೋದು ಅಂಧಾಭಿಮಾನ, ಹೊಗಳು ಭಟ್ಟತನ ಸರ್ವಾಧಿಕಾರವನ್ನ ಸೃಷ್ಟಿಸುತ್ತೆ ಅಂತ ಹೇಳಿದ್ರು. ಯಾಕೆಂದ್ರೆ ಇತ್ತೀಚೆಗೆ ಮಾಜಿ ಸಚಿವ ಹಾಗೆ ಶಾಸಕ KN Rajanna ಅವರು ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರು ಅನಿವಾರ್ಯ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಈ ರೀತಿಯಾಗಿ HC Mahadevappa ಅವರು ರಿಯಾಕ್ಟ್ ಮಾಡಿರೋದು. ಇಲ್ಲಿ ಪ್ರಮುಖವಾಗಿ 2-3 ಹೆಸರು ಕೇಳಿ ಬರ್ತಾ ಇರೋದು, ದಲಿತರಿಗೆ ಅವಕಾಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಹಾಗೇನೆ ಲಿಂಗಾಯತ ವರ್ಗದವರಿಗೂ ಕೂಡ ಈ ಅವಕಾಶ ಸಿಗಬೇಕು ಅನ್ನೋ ಕೂಗು ಕೇಳಿ ಬಂದಿರೋದ್ರಿಂದ ಅಲ್ಲಿ MB Patil ಅವರ ಹೆಸರು ಕೂಡ ಕೇಳಿ ಬರುತ್ತೆ. ಇಲ್ಲಿ ಪ್ರಮುಖವಾಗಿ Satish Jarakiholi, MB Patil ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ನೋಡೋದಾದ್ರೆ ಇವರ ಪ್ಲಸ್ ಹಾಗೆ ಮೈನಸ್ ಏನೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಅಂಶಗಳನ್ನ ಪರಿಗಣಿಸಿ ಹೇಳೋದಾದ್ರೆ, Satish Jarakiholi ಅವರು ವಾಲ್ಮೀಕಿ ಸಮುದಾಯದ ಹಿರಿಯ ನಾಯಕ, ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದ ವರ್ಚಸ್ಸು ಹಾಗೆ ಹಿಡಿತ ಇಟ್ಕೊಂಡಿರೋರು, ಪ್ರಭಾವಿ ಕುಟುಂಬದ ಹಿನ್ನೆಲೆ ಕೂಡ ಇದೆ. ಹಾಗೆ ಚುನಾವಣಾ ತಂತ್ರಗಾರಿಕೆಯಲ್ಲೂ ಪಳಗಿದ್ದಾರೆ. ಸಂಘಟನಾತ್ಮಕವಾಗಿ ಅನುಭವ ಇದೆ, ಅಹಿಂದ ವರ್ಗವನ್ನ ಸೆಳೆಯೋ ಸಾಮರ್ಥ್ಯ ಇದೆ. ಸೈದ್ಧಾಂತಿಕವಾಗಿ ಕೂಡ ಸಿದ್ದರಾಮಯ್ಯನವರ ಮನಸ್ಥಿತಿಯವರೇ ಆಗಿದ್ದಾರೆ. ಜಾತ್ಯತೀತ ಹಾಗೆ ವೈಚಾರಿಕತೆಯ ನಡೆ ಮೂಲಕ ಗುರುತಿಸಿಕೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಸಂಖ್ಯೆಯ ಶಾಸಕರ ಬೆಂಬಲ ಕೂಡ ಇವರಿಗಿದೆ. ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರೋ ಪ್ರಭಾವಿ ಸಚಿವರು. Satish Jarakiholi ನಾಯಕತ್ವವನ್ನು ಅನೇಕರು ಒಪ್ಕೊಳ್ತಾರೆ. ಇವೆಲ್ಲವೂ Satish Jarakiholi ಅವರ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಒಂದಷ್ಟು ಮೈನಸ್ ಪಾಯಿಂಟ್ ಏನೇನು ಅಂತ ಹೇಳೋದಾದ್ರೆ, ಸತೀಶ್ ಒಳ್ಳೆ ವಾಗ್ಮಿ ಅಲ್ಲ ಅನ್ನೋದು. ರಾಜಕಾರಣಕ್ಕೆ ಮಾತಿನ ಕಲೆ ತುಂಬಾನೇ ಅಗತ್ಯ. ಆದರೆ ಸತೀಶ್ ಅವರಿಗೆ ಆ ಕಲೆ ಇಲ್ಲ. ಇನ್ನವರು ಉತ್ತರ ಕರ್ನಾಟಕ ಭಾಗಕ್ಕೆ ಅಷ್ಟೇ ಸೀಮಿತವಾಗಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಬೆಂಗಳೂರು ಹಾಗೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ Satish Jarakiholi ತಮ್ಮ ವರ್ಚಸ್ಸನ್ನ ಬೆಳೆಸ್ಕೊಂಡಿಲ್ಲ. ಹೀಗಾಗಿ ಅಖಂಡ ಕರ್ನಾಟಕಕ್ಕೆ ನಾಯಕತ್ವವನ್ನ ಕೊಡೋ ಸಾಮರ್ಥ್ಯ ಸತೀಶ್ ಅವರಿಗಿದೆಯಾ ಅನ್ನೋದು ಪ್ರಮುಖ ಪ್ರಶ್ನೆ. ಅದೆಲ್ಲದರ ಜೊತೆಗೆ ಅವರ ಕುಟುಂಬ ನಾನಾ ಪಕ್ಷದಲ್ಲಿದೆ. ರಮೇಶ್ ಜಾರಕಿಹೊಳಿ ಬಿಜೆಪಿಯಲ್ಲಿದ್ದಾರೆ, ಸತೀಶ್ ಕಾಂಗ್ರೆಸ್ನಲ್ಲಿದ್ದಾರೆ. ಹೀಗಿರುವಾಗ ಕುಟುಂಬ ರಾಜಕಾರಣದ ಸಮಸ್ಯೆ ಒಂದಷ್ಟು ನೆಗೆಟಿವ್ ಪಾಯಿಂಟ್ ಆಗಬಹುದು. ಇನ್ನು MB Patil ಅವರು ಲಿಂಗಾಯತ ವರ್ಗದಲ್ಲಿ ಲಿಂಗಾಯತ ಸಮುದಾಯದಿಂದ ಒಬ್ಬರು ಸಿಎಂ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೇಳಿ ಬರ್ತಾ ಇರೋ ಹೆಸರು. ಇವರು ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ, ಪ್ರಭಾವಿ ಸಚಿವರಾಗಿದ್ದಾರೆ, ಲಿಂಗಾಯತ ಸಮುದಾಯದಲ್ಲಿ ಒಳ್ಳೆ ಹಿಡಿತಾ ಇದೆ. ಇವರು ಕೂಡ ಸಿಎಂ ರೇಸ್ನಲ್ಲಿ ಇದ್ದಾರೆ. MB Patil ಅವರ ಬಗ್ಗೆ ಸಿದ್ದರಾಮಯ್ಯನವರಿಗೂ ಒಳ್ಳೆ ಅಭಿಪ್ರಾಯ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಲಿಂಗಾಯತ ಸಮುದಾಯದ ಬೆಂಬಲ ದೊಡ್ಡ ಮಟ್ಟದಲ್ಲಿ ಗಳಿಸಬೇಕು ಅಂತಂದ್ರೆ MB Patil ಅವರ ನಾಯಕತ್ವದ ಅಗತ್ಯ ಇದೆ. ಹಾಗೆ ಸಚಿವರಾಗಿ ಒಳ್ಳೆ ಅನುಭವ ಇಟ್ಕೊಂಡಿದ್ದಾರೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೂಡ ದಲಿತ ಸಿಎಂ ರೇಸ್ನಲ್ಲಿ ಇರೋದ್ರಿಂದ ಇವರ ಪ್ಲಸ್ ಒಂದಷ್ಟು ಮೈನಸ್ ಬಗ್ಗೆ ಹೇಳೋದಾದ್ರೆ, ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕರು, DCM ಆಗಿದ್ದವರು, ಗೃಹ ಸಚಿವರಾಗಿ ಕೆಲಸ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ದಲಿತ ಸಮುದಾಯದ ಹಿನ್ನೆಲೆಯನ್ನ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಜೊತೆಗೂ ಒಂದೊಳ್ಳೆ ಬಾಂಧವ್ಯ ಇದೆ. ಆಡಳಿತದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಚಾಕಚಕ್ಯತೆ ಕೂಡ ಇವರಿಗಿದೆ. ಹಾಗೆ ಪರಮೇಶ್ವರ್ ಅವರ ವಿರುದ್ಧ ಗಂಭೀರ ಸ್ವರೂಪದ ಭ್ರಷ್ಟಾಚಾರದ ಆರೋಪಗಳಿಲ್ಲ. ಹಿರಿತನ ಹಾಗೆ ಕಾಂಗ್ರೆಸ್ ಪಕ್ಷದ ಎರಡೂ ಕ್ಯಾಂಪ್ಗಳನ್ನು ನಿಭಾಯಿಸಬಲ್ಲ ಸಾಮರ್ಥ್ಯ ಇವರಿಗಿದೆ. ಹಾಗೆ ಹೈಕಮಾಂಡ್ ಜೊತೆ ಕೂಡ ಒಳ್ಳೆ ಕಾಂಟ್ಯಾಕ್ಟ್ ಇದೆ. ಪರಮೇಶ್ವರ್ ಅವರಿಗೆ ಕಾಂಗ್ರೆಸ್ನಲ್ಲಿ ಪೂರ್ಣ ಪ್ರಮಾಣದ ಬೆಂಬಲ ಸಿಗೋದು ಸ್ವಲ್ಪ ಕಷ್ಟ. ಜೊತೆಗೆ ಪರಮೇಶ್ವರ್ ಅವರು ಅಹಿಂದ ಸಮುದಾಯಕ್ಕೆ ನಾಯಕತ್ವ ನೀಡೋ ಸಾಮರ್ಥ್ಯ ಇಲ್ಲ ಅನ್ನೋ ಆರೋಪ ಇದೆ. ಕೆಲವು ಸಂದರ್ಭದಲ್ಲಿ ಮಧ್ಯಮ ನಿಲುವು ತೆಗೆದುಕೊಳ್ಳೋ ಮೂಲಕ ರಾಜಕೀಯ ತಂತ್ರಗಾರಿಕೆಯನ್ನ ಪ್ರಯೋಗ ಮಾಡ್ತಾರೆ. ಇದ್ರ ಬಗ್ಗೆ ಕೆಲವರಿಗೆ ಆಕ್ಷೇಪ ಕೂಡ ಇದೆ. ಸೊ ಈ ಒಂದಷ್ಟು ವಿಚಾರಗಳು ಅವರಿಗೆ ನೆಗೆಟಿವ್ ಆಗಿ ಕೂಡ ಪರಿಣಮಿಸಬಹುದು ಅಂತ ಕನ್ಸಿಡರ್ ಮಾಡಬಹುದು. ಒಟ್ನಲ್ಲಿ ಈ ಸಿಎಂ ವಿಚಾರವಾಗಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಂತರಿಕ ಕಚ್ಚಾಟ ತೀವ್ರಗೊಳ್ಳೋ ಲಕ್ಷಣಗಳಂತೂ ಕಾಣಿಸ್ತಾ ಇದೆ. DCM DK Shivakumar ದೆಹಲಿಗೆ ಭೇಟಿ ಕೊಟ್ಟು ಹೈಕಮಾಂಡ್ ಮೀಟ್ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯ ನಂತರ ಯಾರು ಸಿಎಂ ಅನ್ನೋ ಚರ್ಚೆ ನಡೀತಾ ಇರೋ ಬೆನ್ನಲ್ಲೇ ಈಗ ಪರಮೇಶ್ವರ್ ಅವರು ದಲಿತ ಸಿಎಂ ದಾಳ ಉರುಳಿಸಿದ್ದಾರೆ. ದಲಿತ ಸಿಎಂ ವಿಚಾರವಾಗಿ Satish Jarakiholi ಕೂಡ ರಿಯಾಕ್ಟ್ ಮಾಡಿದ್ದು ಈಗ ಪಕ್ಷದಲ್ಲಿನ ಬೆಳವಣಿಗೆಗಳು ಒಂದಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಮುಖ್ಯಮಂತ್ರಿ ಆಗ್ಲಿ ಅಂತೆಲ್ಲ ಘೋಷಣೆ ಕೂಗಿದ್ದಾರೆ ಸರ್ ಶಿವಮೊಗ್ಗದಲ್ಲಿ, ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ. ನೀವು ಖಾಲಿ ಇಲ್ಲ, ಖಾಲಿ ಇಲ್ಲ,
ದಲಿತ ಸಮುದಾಯ ಕೊಡಬೇಕು ಅಂತ.
ನೋಡಿ,
ಆದ್ರೆ ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ದೀರಿ. ಘೋಷಣೆಗಳು ಜೋರಾಗ್ತಾ ಇದಾವೆ ಸರ್.
ಮುನಿಯಪ್ಪನವರು 7 ಬಾರಿ MP ಆದವರು.
ಅವರು ಅದು MP 7 ಬಾರಿ ಆಗೋದು ಅಂದರೆ ಏನು ಸಾಮಾನ್ಯ ಅಲ್ಲ. ಅವರು ಹಿರಿಯರಿದ್ದಾರೆ, ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ, ಸಮರ್ಥರಿದ್ದಾರೆ, ಅರ್ಹತೆ ಇದೆ. ಅದರಲ್ಲಿ ಏನು ತಪ್ಪಿದೆ? ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋನೆ. ಯಾಕೆಂದರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ, ಆದರೆ ಆ ವರ್ಗಕ್ಕೆ ಅವಕಾಶ ಸಿಕ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ. ಯಾವ ವರ್ಗ ತುಳಿತಕ್ಕೆ ಒಳಗಾಗಿತ್ತು, ಆ ವರ್ಗಕ್ಕೆ ಆಡಳಿತ ವರ್ಗ ಆಗುತ್ತೆ ಅದು ಅಂತಂದರೆ ಸಂತೋಷ ಪಡೋಕ್ಕಾಗಲ್ವ ನಾವು? ಅದರಿಂದ ಮುನಿಯಪ್ಪನವರು ಸಮರ್ಥರಿದ್ದಾರೆ, ನಾನು ಕೂಡ ಅವರು ಆಗೋದಾದರೆ ನಾನು ಸಂತೋಷ ಪಡ್ತೀನಿ.
ಆ ವರ್ಗಕ್ಕೆ ಈ ಸರಿನೇ ಸಿಗುತ್ತಾ ಅನ್ನೋ ವಿಶ್ವಾಸ ಇದೆಯಾ ಸರ್?
ಸರ್, ಆಮೇಲೆ ಪವರ್ ಶೇರಿಂಗ್ ಏನು ಇಲ್ಲ ಅಂತ ನೀವು ಮುಂಚೆನೆ ಹೇಳಿದ್ರಿ ಸರ್.
ಆ ವರ್ಗಕ್ಕೆ ಈ ಸರಿನೇ ಸಿಗಬೇಕು ಅನ್ನೋ ವಿಶ್ವಾಸ ಏನಾದರೂ ಇದೆಯಾ ಸರ್?
ಅಲ್ಲ, ಅದು ನಾನು ಹೇಳಿದ್ನಲ್ಲ, ಇದೆಲ್ಲ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ಮಾಡೋರು ಯಾರು ನಿಮಗೂ ಗೊತ್ತಿದೆ. ಯಾರೋ ನಾವು ಇಲ್ಲಿ ಕೂತ್ಕೊಂಡು ಕರ್ನಾಟಕದಲ್ಲಿ 4 ಜನ ಹೇಳಿದರೆ ಆಗೋದಿಲ್ಲ. ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡ್ತಾರೆ. ಈಗ ಬಿಹಾರದ ಎಲೆಕ್ಷನ್ ನಡೀತಾ ಇದೆ, ಎಲೆಕ್ಷನ್ ಆದಮೇಲೆ ಬಹುಶಃ ಇದಕ್ಕೇನಾದರೂ ಅಂಥ ಅವಶ್ಯಕತೆ ಇದ್ದರೆ ಅವರೇ ಮಾಡ್ತಾರೆ.
ಸ್ಪರ್ಧೆಲಿರೋರಿಗೆ ನಾವು ಕುಗ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವರು. ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು.
ಸರ್, ಯಾಕೆ ಸರ್ ಈ ಪದೇ ಪದೇ ಈ ಒಂದು ವಿಚಾರ ಬರ್ತದೆ ಸರ್?
ಸರ್, ರಾಜಣ್ಣ ಸರ್,
ನಾವು
ನೀವು ಕೇಳ್ತಾ ಇರ್ತೀರಲ್ಲ ಹಿಂಗೆ, ಅದಕ್ಕೆ ಪದೇ ಪದೇ ಬರ್ತದೆ.
ಸರ್ ರಾಜಣ್ಣ ಅವರು ಸರ್ ಸರ್
ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ಅಲ್ಲ, ರಾಹುಲ್ ಗಾಂಧಿ ಕೂಡ
ಸರ್ ನಿಮ್ಮ ಆಪ್ತ
ನೀವು ಗೊತ್ತಿಲ್ಲ,
ಬರ್ತಾರೆ ರಾಜ್ಯಕ್ಕೆ ಅಂತ ಇದೆ
ಸರ್ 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 ನಿಮ್ಮ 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 ಬಹಳ ಆಪ್ತ ರಾಜಣ್ಣ ಅವರು 5 ವರ್ಷ ನೀವೇ ಆಗ್ಬೇಕು ಅಂತ ಹೇಳ್ತಾರೆ.
ಹಾ, ಅದು ಅವರ ಸ್ವಂತ ಅಭಿಪ್ರಾಯ.
ಸರ್. ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್. 5 ವರ್ಷ ನೀವೇ ಇರ್ತೀರಾ ಸರ್?
ದಬ್ಬೆಡಿ ದಬ್ಬೆಡಿ ಅಪ್ಪ.
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
5 ವರ್ಷ, 5 ವರ್ಷ.